ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಯೂಟ್ಯೂಬ್ ತರಗತಿಗಳಿಗೆ ಸ್ವಾಗತ. ಇವತ್ತು ನಾವು ಒಂಬತ್ತನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ, ಅದರಲ್ಲಿ ಪದ್ಯ ಭಾಗ ಎರಡು ಅಟ್ಟ ಹತ್ತ ಬೇಡ ಎನ್ನುವಂಥ ಪದ್ಯವನ್ನು ಅಧ್ಯಯನ ಮಾಡೋಣ. ಈ ಪದ್ಯವನ್ನು ಬರೆದವರು L Hanumanthaiah. Doctor L Hanumanthaiah ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಮೇಶ್ವರ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಜನಿಸಿದರು. ಇವರು ಇವರ ಹುಟ್ಟೂರು ರಾಮೇಶ್ವರ, ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಹಳ್ಳಿ. ಅಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಜನಿಸಿದರು. ಇವರು ಬಂಡಾಯ ಕಥೆಗಳಲ್ಲಿ ದಲಿತ ಪ್ರಜ್ಞೆ ಎಂಬ ಮಹಾಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಇವರು ಇವರು ಕೂಡ ಪಿ ಎಚ್ ಡಿ ಪದವಿ ಪಡೆದಂಥ ಒಬ್ಬ ಶ್ರೇಷ್ಠ ಸಾಹಿತಿಗಳು. ಇವರು ಬರೆದಂಥ ಬಂಡಾಯ ಕಥೆಗಳಲ್ಲಿ ದಲಿತ ಪ್ರಜ್ಞೆ, ಬಂಡಾಯ ಕಥೆಯಲ್ಲಿ ದಲಿತ ಪ್ರಜ್ಞೆ ಎನ್ನುವಂಥ ಮಹಾಪ್ರಬಂಧಕ್ಕೆ ಇವರಿಗೆ ಪಿ ಎಚ್ ಡಿ ಪದವಿ ಲಭಿಸಿದೆ. ಶ್ರೀಯುತರು ಕಪ್ಪು ಕಣ್ಣಿನ ಹುಡುಗಿ, ಅವ್ವನ ಕವಿತೆ, ಜೀವಗಾನ, ಕರ್ಣರಾಗ, ಅಕ್ಷಾರ ಅಕ್ಷಾರವೇ ಮುಂತಾದ ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಹಾಗೆ ಅಂಬೇಡ್ಕರ್ ಎನ್ನುವಂಥ ನಾಟಕ, ಅಕ್ಷರ, ಆಮೇಲೆ ದಲಿತ ಲೋಕದ ಒಳಗೆ, ದಲಿತ ಲೋಕದ ಒಳಗೆ ಅಂಬೇಡ್ಕರ್ ಮತ್ತು ಸಮಕಾಲೀನ ಮುಂತಾದ ವೈಚಾರಿಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಹೀಗೆ ಅನೇಕ ವೈಚಾರಿಕ ಕೃತಿಗಳನ್ನು ಹಾಗೆ ಅನೇಕ ಕವನ ಸಂಕಲನಗಳನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಇವರು ಬರೆದಂಥ ವೈಚಾರಿಕ ಕೃತಿಗಳು ಯಾವ ಹೇಳಿ ನೋಡಿ, ದಲಿತ ಲೋಕದ ಒಳಗೆ ಹಾಗೆ ಅಂಬೇಡ್ಕರ್ ಮತ್ತು ಸಮಕಾಲೀನ, ಇವೆರಡು ಅವರು ಬರೆದಂಥ ಪ್ರಮುಖ ವೈಚಾರಿಕ ಕೃತಿಗಳಾಗಿವೆ. ಇವರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಅಂಬೇಡ್ಕರ್ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸರ್ಕಾರ ಇವರಿಗೆ ಅಂಬೇಡ್ಕರ್ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಹಾಗೆ ಅತ್ತಿಮಬ್ಬೆ ಪ್ರಶಸ್ತಿ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಕೂಡ ದೊರಕಿವೆ. ಶ್ರೀಯುತರು ವಿಧಾನ ಪರಿಷತ್ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಕೆಲವು ವರ್ಷಗಳ ಕಾಲ ಆ ವಿಧಾನ ಪರಿಷತ್ ಸದಸ್ಯರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅಟ್ಟ ಹತ್ತ ಬೇಡ ಪದ್ಯವನ್ನು ಅವ್ವನ ಕವಿತೆ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನು ಅವ್ವನ ಕವಿತೆ ಎನ್ನುವಂಥ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ.
ಪದ್ಯ ಎರಡು, ಅಟ್ಟ ಹತ್ತ ಬೇಡ. ಪಾಠ ಪ್ರವೇಶ. ಹಲವು ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿ ನೋವು ನುಂಗಿಕೊಂಡು ನೋವು ನುಂಗಿಕೊಂಡಿದ್ದು ಮನಸ್ಸುಗಳು ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದ ಸಾಹಿತ್ಯವೇ ಬಂಡಾಯ ಸಾಹಿತ್ಯ. ಇಲ್ಲಿ ಬಂಡಾಯ ಸಾಹಿತ್ಯ ಎಂದರೇನು? ಅಂದ್ರೇಪ, ಎಷ್ಟೋ ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿ, ಅನ್ಯಾಯಕ್ಕೆ ಒಳಗಾಗಿ, ಈಗ ಸವರ್ಣೀಯರಿಂದ ಅನ್ಯಾಯಕ್ಕೆ ಒಳಗಾಗಿ, ತುಳಿತಕ್ಕೆ ಒಳಗಾಗಿ ನೋವು ನುಂಗಿಕೊಂಡಿದ್ದಂಥ ಮನಸ್ಸುಗಳು, ನೋವನ್ನು ನುಂಗಿಕೊಂಡು ನುಂಗಿಕೊಂಡಿದ್ದಂಥ ಆ ಮನಸ್ಸುಗಳು ಶೋಷಣೆಯ ವಿರುದ್ಧ, ತಮಗಾಗುವಂಥ ಶೋಷಣೆ, ತಮಗಾಗುವಂಥ ಅನ್ಯಾಯ, ಅದರ ವಿರುದ್ಧ ಧ್ವನಿ ಎತ್ತಿದ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ, ಶೋಷಣೆಯ ವಿರುದ್ಧ ಧ್ವನಿ ಎತ್ತಿದ ಸಾಹಿತ್ಯವೇ ಏನು? ಅದೇ ಬಂಡಾಯ ಸಾಹಿತ್ಯ. ಯಾಕಂದರೆ ನೋವು, ದುಃಖ, ಶೋಷಣೆ ಇವುಗಳನ್ನೆಲ್ಲ ನುಂಗಿ ನುಂಗಿ ಅವು ಏನು ಮಾಡ್ತವೆ? ಕೊನೆ ಕೊನೆಗೆ ಆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತವೆ. ಅದೇ ಒಂದು ಬಂಡಾಯ ಸಾಹಿತ್ಯ. ಸಮಾಜದಲ್ಲಿನ ಅಸಮಾನತೆಯನ್ನು, ತಮಗಾದ ದುಃಖ ದುಮ್ಮಾನಗಳನ್ನು ಮನಸ್ಸಿಗೆ ಮುಟ್ಟುವಂತೆ, ಹೃದಯ ತಟ್ಟುವಂತೆ ಬರವಣಿಗೆಯ ಮೂಲಕ ವ್ಯಕ್ತಗೊಂಡ ಸಾಹಿತ್ಯ ಪ್ರಕಾರ ಇದು. ಎಂಥ ಸಾಹಿತ್ಯ ಪ್ರಕಾರ ಇದು? ಸಮಾಜದಲ್ಲಿನ ಅಸಮಾನತೆಗಳನ್ನು, ತಮಗಾದ ದುಃಖ ದುಮ್ಮಾನಗಳನ್ನು ಮನಸ್ಸಿಗೆ ಮುಟ್ಟುವಂತೆ, ಈಗ ತಮಗಾದಂಥ ದುಃಖ ದುಮ್ಮಾನ, ತಮಗಾದಂಥ ನೋವು, ತಮಗಾದಂಥ ಶೋಷಣೆ, ತಮಗಾದಂಥ ಅನ್ಯಾಯ, ಇದನ್ನು ಮನಸ್ಸಿಗೆ ಮುಟ್ಟುವಂತೆ, ಇನ್ನೊಬ್ಬರ ಮನಸ್ಸಿಗೆ ಮುಟ್ಟುವಂತೆ, ಅದೇ ಹೃದಯಕ್ಕೆ ತಟ್ಟುವಂತೆ, ಅವರ ಹೃದಯಕ್ಕೆ ತಟ್ಟುವಂತೆ ಬರವಣಿಗೆಯ ಮುಖಾಂತರ ಅಭಿವ್ಯಕ್ತಿಗೊಂಡ, ರಚನೆಗೊಂಡಂಥ ಸಾಹಿತ್ಯ ಪ್ರಕಾರವೇ ಬಂಡಾಯ ಸಾಹಿತ್ಯ. ಸಮಾಜದ ಮುಖ್ಯ ವಾಹಿನಿಯಲ್ಲಿ ತಮ್ಮ ಹಕ್ಕು ಸ್ಥಾಪಿಸಲು, ಈಗ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಸಮಾಜದಲ್ಲಿ ತಮ್ಮ ಒಂದು ಹಕ್ಕು ಸ್ಥಾಪಿಸಲು, ಸಮಾಜದಲ್ಲಿ ತಮ್ಮ ಹಕ್ಕನ್ನು ಸ್ಥಾಪಿಸಲು ಅನುಕಂಪ ಅವಕಾಶಗಳನ್ನು ಬೇಡದೆ, ಅನುಕಂಪ ಮತ್ತು ಅವಕಾಶಗಳನ್ನು ಬೇಡದೆ, ಅನುಕಂಪವನ್ನು ಬೇಡದೆ, ಅವಕಾಶವನ್ನು ಬೇಡದೆ. ಯಾಕಂದರೆ ಸಮಾಜದಲ್ಲಿ ತಮ್ಮ ಹಕ್ಕನ್ನು ಸ್ಥಾಪಿಸಲು ಅದನ್ನು ಅನುಕಂಪದ ಮುಖಾಂತರ ಸ್ಥಾಪಿಸದೆ, ಯಾವಾಗ ಅವಕಾಶ ಸಿಗ್ತಾ ಇದೆ ಆವಾಗ ಸ್ಥಾಪನೆ ಮಾಡದೆ, ಇಲ್ಲಿ ಅವಕಾಶವನ್ನು ನಾವೇ ಹುಡುಕಬೇವು ಅಂತ ಒಂದು ಅವಕಾಶ ಸಮಾಜದಲ್ಲಿ ಸ್ಥಾನ ತಮ್ಮ ಸ್ಥಾಪ್ ಸ್ಥಾನವನ್ನು ಗಟ್ಟಿಮುಟ್ಟಾಗಿ ಸ್ಥಾಪಿಸಲು, ನೆಲೆಯೂರಿಸಲು ಅಂಥ ಒಂದು ಅವಕಾಶವನ್ನು ನಾವೇ ಹುಡುಕುತ್ತೇವೆ, ನಾವೇ ಅದನ್ನು ಹುಡು ಹುಟ್ಟು ಹಾಕುತ್ತೇವೆ ಎನ್ನುವಂಥ ಸಂಕಲ್ಪ ಸಾಮಾಜಿಕ ಕಳಕಳಿ, ಅಸಮಾನತೆ ಹಾಗೂ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಇವು ಬಂಡಾಯ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ನೋಡಿ, ಸಮಾಜದಲ್ಲಿ ತಮ್ಮ ಸ್ಥಾನಮಾನವನ್ನು ತಾವೇ ಗಿಟ್ಟಿಸಿಕೊಳ್ಳುತ್ತೇವೆ, ಅದನ್ನು ತಾವೇ ಗಟ್ಟಿಯಾಗಿ ನೆಲೆಯೂರಿಸುತ್ತೇವೆ ಎನ್ನುವಂಥ ಒಂದು ಸಂಕಲ್ಪವನ್ನು ಈ ಕವನದ ಮುಖಾಂತರ ಮೂಡಿಸಲಾಗಿದೆ. ಇಲ್ಲಿ ಈ ಒಂದು ಬಂಡಾಯ ಸಾಹಿತ್ಯದ ಪ್ರಮುಖ ಲಕ್ಷಣಗಳು, ಅದರ ಲಕ್ಷಣಗಳೇನು? ಸಾಮಾಜಿಕ ಕಳಕಳಿ. ಈ ಸಾಹಿತ್ಯ ಏನು ಮಾಡ್ತಾ ಇದೆ? ಸಾಮಾಜಿಕ ಕಳಕಳಿಯನ್ನು ಉಂಟು ಮಾಡುತ್ತೆ. ಹಾಗೆ ಅಸಮಾನತೆ, ಸಮಾಜದಲ್ಲಿರುವಂಥ ಅಸಮಾನತೆಯನ್ನು ಕೂಡ ಎತ್ತಿ ತೋರಿಸುತ್ತೆ. ಹಾಗೆ ಅನ್ಯಾಯದ ವಿರುದ್ಧ ಪ್ರತಿಭಟನೆ, ಶೋಷಣೆಯ ವಿರುದ್ಧ ಪ್ರತಿಭಟನೆ, ಇದು ಇವು ಈ ಬಂಡಾಯ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ಮಕ್ಕಳಲ್ಲಿ ಕುತೂಹಲ, ಸಾಹಿತ್ಯ ಪ್ರವೃತ್ತಿ ಸಹಜವಾಗಿರುತ್ತದೆ. ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಏನಿರ್ತಾ ಇದೆ? ಕುತೂಹಲ, ಉತ್ಸಾಹ, ಹಾಗೆ ಸಹಜ ಪ್ರವೃತ್ತಿ, ಸಾಹಸ ಪ್ರವೃತ್ತಿ ಸಹಜವಾಗಿರುತ್ತೆ. ಅವುಗಳಲ್ಲಿ ಸಾಹಸ, ಅವರಲ್ಲಿ ಏನಿರ್ತಾ ಇದೆ? ಹುಮ್ಮಸ್ಸು, ಅವರಲ್ಲಿ ಹೊಸ ಒಂದು ಚಿಗುರು, ಹೊಸ ರಕ್ತದಲ್ಲಿ ಏನಿರ್ತಾ ಇದೆ? ಸಾಹಸ ಪ್ರವೃತ್ತಿ ಯಾವಾಗಲೂ ಅದು ಉಕ್ಕೇರುತ್ತಿರುತ್ತದೆ, ಅದು ಸಹಜವಾಗಿರುತ್ತದೆ, ಅದು ಸ್ವಾಭಾವಿಕ. ಎಂತಹ ಕೆಲಸವನ್ನಾದರೂ ಮಾಡಬಲ್ಲೆವು ಎನ್ನುವ ಮನೋಸ್ಥೈರ್ಯ ಇರುತ್ತೆ. ಈಗ ಮಕ್ಕಳಲ್ಲಿ ಏನಾಗಿರ್ತಾ ಇದೆ? ಎಂಥದ್ದೇ ಕೆಲಸ ಇರಲಿ, ಎಂಥ ಕೆಲಸವಿರಲಿ, ಅದನ್ನು ನಾವು ಮಾಡುತ್ತೇವೆ, ಅದನ್ನು ಮಾಡಬಲ್ಲೆವು ಎನ್ನುವಂಥ ಒಂದು ಮನೋಸ್ಥೈರ್ಯ, ಒಂದು ಮನೋಧೈರ್ಯ ಅವರಲ್ಲಿ ಪ್ರಬಲವಾಗಿರುತ್ತದೆ. ತಮ್ಮ ಇಚ್ಛಿತ ಗುರಿ ಸಾಧನೆಗೆ ಯಾರೇ ಅಡ್ಡಿಯನ್ನುಂಟು ಮಾಡಿದರೂ ಎದೆಗುಂದದೆ ಮುನ್ನಗ್ ಮುನ್ನುಗ್ಗಬಲ್ಲವರಾಗಿರುತ್ತಾರೆ. ಮಕ್ಕಳು, ವಯಸ್ಕರು ಏನಾಗಿರ್ತಾರೆ? ತಮ್ಮ ಇಚ್ಛಿತ ಗುರಿ, ತಾವು ಸಾಧಿಸಬೇಕಾದಂಥ ಗುರಿಯು, ಆ ಗುರಿಯ ಸಾಧನೆಗೆ ಯಾರೇ ಅಡ್ಡಿಯನ್ನುಂಟು ಮಾಡಿದರೂ ಕೂಡ ಅವರನ್ನು ಹಿಮ್ಮೆಟ್ಟಿ, ಅವರನ್ನು ಎದುರಿಸಿ, ಎದೆಗುಂದದೆ, ಎದೆಗುಂದು ಧೈರ್ಯಗೆಡು, ಎದೆಗುಂದು ಎದೆಗುಂದು ಅಂದ್ರೆ ಏನ? ಎದೆಗುಂದು ಧೈರ್ಯ ಎದೆಗುಂದರೇನ ಧೈರ್ಯ ಕಳೆದುಕೊಳ್ಳು. ಆದರೆ ಮಕ್ಕಳು ಯಾವಾಗಲೂ ಯಾರೇ ಎದುರಾದರೂ ಕೂಡ ಅದನ್ನು ಎದುರಿಸಿ ಎದೆಗುಂದದೆ ಧೈರ್ಯವನ್ನು ಕಳೆದುಕೊಳ್ಳದೆ ಮುನ್ನುಗ್ಗಬಲ್ಲವರಾಗಿರುತ್ತಾರೆ, ಮುನ್ನುಗ್ಗುವಂಥ ಪ್ರವೃತ್ತಿ ಹೊಂದಿರುತ್ತಾರೆ. ತಮ್ಮ ಆಸೆ ಆಕಾಂಕ್ಷೆಗಳಿಗೆ, ತಮ್ಮ ಆಸೆ ಆಕಾಂಕ್ಷೆ ಬಯಕೆ ಇಚ್ಛೆಗಳಿಗೆ ವಿರೋಧ ವ್ಯಕ್ತವಾದಾಗ ಸಂಪ್ರದಾಯಗಳನ್ನು ಧಿಕ್ಕರಿಸಿ ಶ್ರೇಷ್ಠವಾದದನ್ನು ಮಾಡಿಯೇ ತೀರುತ್ತೇವೆ ಎಂಬ ಸಂಕಲ್ಪ ಮಾಡುತ್ತಾರೆ. ನೋಡಿ, ಯಾರೇ ಆಗಲಿ ತಮ್ಮ ಆಸೆ ಆಕಾಂಕ್ಷೆಗಳಿಗೆ ಕುಂದು ಬಂದರೆ ಅಥವಾ ಧಕ್ಕೆ ಉಂಟಾದರೆ ಅಥವಾ ವಿರೋಧ ವ್ಯಕ್ತವಾದಾಗ ಆಗ ಅವರೇನು ಮಾಡ್ತಾರೆ? ಸಂಪ್ರದಾಯಗಳನ್ನೇ ಮುರಿದು ಸಂಪ್ರದಾಯಗಳನ್ನೇ ಧಿಕ್ಕರಿಸಿ ಶ್ರೇಷ್ಠವಾದ್ದನ್ನು ಮಾಡಿಯೇ ತೀರುತ್ತೇವೆ ಎನ್ನುವಂಥ ದೃಢ ಸಂಕಲ್ಪ ಹೊಂದುತ್ತಾರೆ. ಶೋಷಿತರ ಮನೋಸ್ಥಿತಿಗಳು ಅದೇ ರೀತಿಯಲ್ಲಿರುತ್ತವೆ. ಹಾಗೆ ಶೋಷಿತರ ಮನೋಸ್ಥಿತಿಗಳು ಕೂಡ ಹೇಗೆ ಮಕ್ಕಳಲ್ಲಿ ಮಕ್ಕಳು ಯಾವಾಗ ತಮ್ಮ ಇಚ್ಛಿತ ಗುರಿ ಸಾಧನೆಗೆ ಯಾರಾದರೂ ಅಡ್ಡಿಯನ್ನು ಉಂಟು ಮಾಡಿದರೆ ಅವರೇನು ಮಾಡ್ತಾರೆ? ಅವರನ್ನು ಧೈರ್ಯದಿಂದ ಎದುರಿಸಿ ಒಮ್ಮೊಮ್ಮೆ ಏನು ಮಾಡ್ತಾರೆ? ಸಾಮಾಜಿಕ ಸಂಪ್ರದಾಯ, ತಮ್ಮ ಸಮಾಜದ ಸಂಪ್ರದಾಯಗಳನ್ನು ಕೂಡ ಮಟ್ಟ ಹಾಕಿ ಅವುಗಳನ್ನು ಕೂಡ ಧಿಕ್ಕರಿಸಿ ಒಳ್ಳೆಯದನ್ನೇ ಅವರು ಸಾಧಿಸುವಂಥ ಸಂಕಲ್ಪ ಮಾಡುತ್ತಾರೆ. ಹಾಗೆ ಇಲ್ಲಿ ಶೋಷಿತರು, ಅನ್ಯಾಯಕ್ಕೆ ಒಳಗಾದವರು, ತುಳಿತಕ್ಕೆ ಒಳಗಾದವರ ಮನೋಸ್ಥಿತಿಯು ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಯಾರು ದುಃಖ ದುಮ್ಮಾನ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಅನ್ಯಾಯಕ್ಕೆ ಒಳಗಾಗುತ್ತಿರುತ್ತಾರೆ, ಅದನ್ನು ನುಂಗಿ ನುಂಗಿ ಅವರು ಏನಾಗ್ತಾರೆ? ಒಮ್ಮೆ ಧ್ವನಿ ಎತ್ತುತ್ತಾರೆ. ಅವರು ಕೂಡ ಒಮ್ಮೊಮ್ಮೆ ಒಂದು ಇಚ್ಛಿತ ಗುರಿ ಸಾಧನೆಗಾಗಿ ಸಮಾಜದ ಸಂಪ್ರದಾಯಗಳನ್ನು ಧಿಕ್ಕರಿಸಿ ತಮ್ಮ ಉಳಿವನ್ನು, ತಮ್ಮ ಅಧಿಕಾರ ಸ್ಥಾಪನೆ, ತಮ್ಮ ಶ್ರೇಷ್ಠವಾದ್ದನ್ನು ಸಾಧಿಸಲು ಅವರು ಮುನ್ನುಗ್ಗುತ್ತಾರೆ ಎಂಬುದನ್ನು ಪ್ರಸ್ತುತ ಅಟ್ಟ ಹತ್ತ ಬೇಡ ಕವನದಲ್ಲಿ ವ್ಯಕ್ತವಾಗಿದೆ ಎನ್ನುವಂಥ ಒಂದು ಅಂಶ ಈ ಪ್ರಸ್ತುತ ಕವನದಲ್ಲಿ ವ್ಯಕ್ತವಾಗಿದೆ, ಮೂಡಿಬಂದಿದೆ. ಇಲ್ಲಿ ಅಜ್ಜ ಮತ್ತು ಮೊಮ್ಮಗ ಅಥವಾ ಮಗನ ನಡುವೆ ನಡೆದಂಥ ಒಂದು ಸಂಭಾಷ ಸಂಭಾಷಣೆಯ ಮುಖಾಂತರ ಅದನ್ನು ವ್ಯಕ್ತಪಡಿಸಲಾಗಿದೆ. ಅಜ್ಜ ಮೊಮ್ಮಗನಿಗೆ ಅಥವಾ ಮಗನಿಗೆ ಏನು ಹೇಳ್ತಾನೆ ನೋಡಿ, ಅಟ್ಟ ಹತ್ತ ಬೇಡ ಮರಿ ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಇಲ್ಲಿ ಅಜ್ಜ ಮಗನಿಗೆ ಏನು ಹೇಳ್ತಾ ಇದ್ದಾನೆ? ಅಟ್ಟ ಹತ್ತಬೇಡ ಮರಿ, ಅಟ್ಟ ಹತ್ತಬೇಡ ಮಗು, ಬೀಳಿಸಲೆಂದೇ ಜಾಳಾಗಿ ಕಟ್ಟಿರುತ್ತಾರೆ. ಆ ಒಂದು ಅಟ್ಟವನ್ನು, ಅಟ್ಟ ಅಂದರೆ ಏನು? ಮಹಡಿ ಅಥವಾ ಮಾಳಿಗೆ. ಅಟ್ಟ ಮಹಡಿ ಅಥವಾ ಮಾಳಿಗೆ. ಆ ಅಟ್ಟವನ್ನು, ಎತ್ತರವಾದ ಸ್ಥಳವನ್ನು ಆ ಮಗು ಹತ್ತಲು ಪ್ರಯತ್ನಿಸುತ್ತಿದ್ದಾಗ ಅಜ್ಜ ಹೇಳ್ತಾನೆ, ಆ ಅಟ್ಟವನ್ನು ಹತ್ತಬೇಡ, ಎತ್ತರದ ಸ್ಥಳವನ್ನು ಹತ್ತಬೇಡ, ಮಹಡಿಯನ್ನು ಹತ್ತಬೇಡ. ಯಾಕಂದರೆ ಯಾಕೆ ಹತ್ತಬೇಡ ಅಂತ ಹೇಳ್ತಾನೆ ಅವನು? ಬೀಳಿಸಲೆಂದೇ, ನಿನ್ನನ್ನು ಕೆಳಗೆ ಬೀಳಿಸಲೆಂದೇ ಅದನ್ನು ಹೇಗೆ ಕಟ್ಟಿದ್ದಾರೆ? ಜಾಳಾಗಿ, ಅದನ್ನು ಗಟ್ಟಿಮುಟ್ಟಾಗಿ ಕಟ್ಟಿಲ್ಲ, ಅದನ್ನು ಟೊಳ್ಳಾಗಿ ಟೊಳ್ಳಾಗಿ ಕಟ್ಟಿದ್ದಾರೆ. ನೀನು ಅಲ್ಲಿ ಹತ್ತಿದರೆ ಅದರಿಂದ ಬೀಳಬಹುದು. ನಿನ್ನನ್ನು ಬೀಳಿಸಲೆಂದೇ ಅದನ್ನು ಟೊಳ್ಳಾಗಿ ಅಥವಾ ಅದನ್ನು ಗಟ್ಟಿಮುಟ್ಟಾಗಿ ಕಟ್ಟಿಲ್ಲ. ಅದಕ್ಕಾಗಿ ನೀನು ಮೇಲೆ ಹತ್ತಬೇಡ, ಅಟ್ಟವನ್ನು ಹತ್ತಬೇಡ. ಆಗ ಮಗು ಹೇಳ್ತಾ ಇದೆ, ಹಾಗಾದರೆ ಬೆಟ್ಟ ಹತ್ತುತ್ತೇನೆ ಅಜ್ಜ. ಹಾಗಾದರೆ ನಾನು ಬೆಟ್ಟವನ್ನೇ ಹತ್ತುತ್ತೇನೆ. ಬೆಟ್ಟ ಅಂದ್ರೇನಪ್ಪ? ಎತ್ತರದ ಸ್ಥಳ, ಗುಡ್ಡ ಅಥವಾ ಪರ್ವತ. ಮಗು ಹೇಳ್ತಾ ಇದೆ, ಹಾಗಾದರೆ ಬೆಟ್ಟ ಹತ್ತುತ್ತೇನೆ ಅಜ್ಜ. ಆ ಬೆಟ್ಟ ಹೇಗಿರ್ತಾ ಇದೆ? ಕಲ್ಲು ಮುಳ್ಳುಗಳನ್ನು ಹಾದು ಮೇಲೆ ಹೋಗುತ್ತೇನೆ. ದೂರದ ಬೆಟ್ಟ ಎಷ್ಟೊಂದು ನುಣುಪು. ಮಗು ಹೇಳ್ತಾ ಇದೆ, ಅಟ್ಟ ಹತ್ತದೇ ಹೋದರೆ ನಾನು ಹಾಗಾದರೆ ಬೆಟ್ಟ ಹತ್ತುತ್ತೇನೆ ಅಜ್ಜ. ಆ ಬೆಟ್ಟ ಕಲ್ಲು ಮುಳ್ಳುಗಳನ್ನು ಹಾದು ಮೇಲೆ ಹೋಗುತ್ತೇನೆ. ಯಾಕಂದರೆ ಬೆಟ್ಟದ ಹಾದಿ, ಪರ್ವತವನ್ನು ಹತ್ತಬೇಕಾದರೆ ಅಲ್ಲಿ ಅನೇಕ ಪ್ರಕಾರದ ಕಷ್ಟಗಳನ್ನು ಅನುಭವಿಸಬೇಕಾಗ್ತಾ ಇದೆ. ಕಲ್ಲುಗಳು, ಮುಳ್ಳು, ಕಂಟಿ, ಗಿಡ ಇವುಗಳನ್ನೆಲ್ಲ ಹಾದು ಹೋಗಬೇಕಾಗ್ತಾ ಇದೆ. ಹೀಗಾಗಿ ಬೆಟ್ಟ ಹತ್ತುವುದು ಕೂಡ ಕಷ್ಟಕರವಾದಂಥ ಕೆಲಸ. ಅಲ್ಲಿರುವಂಥ ಕಲ್ಲು ಮುಳ್ಳುಗಳನ್ನು ಹಾದು ಮೇಲೆ ಹೋಗುತ್ತೇನೆ. ಅಲ್ಲಿ ಯಾವುದೇ ಥರದ ತೊಂದರೆ ಬಂದರೂ ಕೂಡ ಅದನ್ನೆಲ್ಲ ಎದೆಗುಂದದೆ, ಧೈರ್ಯವನ್ನು ಕಳೆದುಕೊಳ್ಳದೆ ನಾನು ಮೇಲೆ ಹೋಗುತ್ತೇನೆ. ನೋಡಿ, ದೂರದ ಬೆಟ್ಟ ಕಣ್ಣಿಗೆ ಎಷ್ಟೊಂದು ನುಣುಪು. ನೋಡಿ, ಬೆಟ್ಟವನ್ನು ದೂರದಿಂದ ನಿಂತು ನೋಡಿದಾಗ ಏನಾಗ್ತಾ ಇದೆ? ಅದು ನುಣುಪಾಗಿ ಕಾಣುತ್ತೆ, ಎಷ್ಟೊಂದು ಸುಂದರವಾಗಿ ನುಣುಪಾಗಿ ಕಾಣುತ್ತೆ. ಆದರೆ ಅದರ ಹತ್ತಿರ ಹೋದಾಗ, ಅದನ್ನು ಹತ್ತಲು ಪ್ರಯತ್ನಿಸಿದಾಗ ಅಲ್ಲಿ ನಾನಾ ರೀತಿಯ ಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಅಲ್ಲಿರುವಂಥ ಕಲ್ಲು ಮುಳ್ಳು ಇವುಗಳನ್ನು ಹಾದು ದಾಟಿ ಮೀರಿ ಹೋಗಬೇಕಾಗುತ್ತೆ. ಹೀಗೆ ಅಲ್ಲಿ ಎಂಥದ್ದೇ ಕಷ್ಟ ಬಂದರೂ ಕೂಡ ನಾನು ಎದೆಗುಂದದೆ ಅವುಗಳನ್ನು ಎದುರಿಸಿ ಮೇಲೆ ಹತ್ತುತ್ತೇನೆ ಎಂದು ಆ ಮಗು ತನ್ನ ದೃಢ ಸಂಕಲ್ಪವನ್ನು ತಮ್ಮ ಅಜ್ಜನಿಗೆ ಹೇಳಿಕೊಳ್ಳುತ್ತೆ.
ಆಗ ಅಜ್ಜ ಹೇಳ್ತಾನೆ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆ ಎಂದು ನಕ್ಕಾರು ಮಂದಿ ನನಕಂದ. ಅಜ್ಜ ಮಗನಿಗೆ ಉಪದೇಶ ಮಾಡ್ತಾ ಇದ್ದಾನೆ, ಏನಂತ? ಅಟ್ಟ ಹತ್ತದವನು, ನೋಡಿ ಸಾಮಾನ್ಯವಾದಂಥ ಒಂದು ಅಟ್ಟ, ಒಂದು ಮಹಡಿಯನ್ನು ಹತ್ತಲಾಗದವನು, ಹತ್ತದವನು ಬೆಟ್ಟ ಹತ್ತುತ್ತಾನೆ. ಇಂಥವನೇನು ಬೆಟ್ಟವನ್ನು ಹತ್ತುತ್ತಾನೆ. ಇಂಥ ಒಂದು ಎತ್ತರವಾದಂಥ ಬೆಟ್ಟ, ಕಲ್ಲು ಮುಳ್ಳುಗಳಿಂದ ಕೂಡಿದಂಥ ಬೆಟ್ಟವನ್ನು ಹೇಗೆ ಹತ್ತುತ್ತಾನೆ ಎಂದು ನಿನ್ನನ್ನು ಅಪಹಾಸ್ಯ ಪಡಬಹುದು, ನಿನ್ನನ್ನು ಕಂಡು ಜನರು ಆಶ್ಚರ್ಯ ಪಡಬಹುದು, ನಿನ್ನನ್ನು ಕಂಡು ನಗಬಹುದು, ಅಪಹಾಸ್ಯ ಮಾಡಬಹುದು ಈ ಜನರು ನನಕಂದ. ಅದಕ್ಕಾಗಿ ಅಂಥ ಬೆಟ್ಟವನ್ನು ಹೇಗೆ ಹತ್ತುವೆ ಎಂದು ಉಪದೇಶಿಸುತ್ತಾನೆ. ಮಗು ಹೇಳ್ತಾ ಇದೆ, ದೃಢ ಸಂಕಲ್ಪವನ್ನು ಮಾಡಿದಂಥ ಮಗು, ದೃಢ ನಿರ್ಧಾರವನ್ನು ಮಾಡಿದಂಥ ಮಗು ಅಜ್ಜನಿಗೆ ಏನು ಹೇಳ್ತಾ ಇದೆ? ಹೌದಜ್ಜ, ಅಟ್ಟ ಹತ್ತದವನು ಬೆಟ್ಟ ಹತ್ತುತ್ತಾನೆಂದು ತೋರಿಸಬೇಕಾಗಿದೆ. ಹೌದಜ್ಜ, ಬೆಟ್ಟ ಹತ್ತದವನು ಸಾರಿ ಅಟ್ಟ ಹತ್ತದವನು, ಮಹಡಿಯನ್ನು ಹತ್ತದವನು ಆ ಬೆಟ್ಟವನ್ನು ಹತ್ತಿ ತೋರುತ್ತಾನೆ, ಬೆಟ್ಟವನ್ನು ಹತ್ತಿ ಹತ್ತುತ್ತಾನೆ ಎಂದು ತೋರಿಸಬೇಕಾಗಿದೆ. ನನ್ನ ಛಲ, ನನ್ನ ಧೈರ್ಯ, ನನ್ನ ಧೈರ್ಯವಂತಿಕೆಯನ್ನು ಆ ಜನರಿಗೆ ತೋರಿಸಬೇಕಾಗಿದೆ. ನನ್ನನ್ನು ಕಂಡು ನಗುವಂತ, ನನ್ನನ್ನು ಕಂಡು ಅಪಹಾಸ್ಯ ಮಾಡುವಂಥ ಜನರಿಗೆ ನನ್ನ ಧೈರ್ಯ ಸಾಹಸವನ್ನು ತೋರಿಸಬೇಕಾಗಿದೆ. ಅಟ್ಟ ಮನುಷ್ಯ ಕಟ್ಟಿರುತ್ತಾನೆ, ಬೆಟ್ಟ ಅವನಿಂದ ನಿರ್ಮಿತವಲ್ಲ. ಅದಕ್ಕೆ ಅಟ್ಟ ನೋಡದೆ ಬೆಟ್ಟ ಹತ್ತುತ್ತೇನೆ, ಮೇಲೇರಿ ನಿಲ್ಲುತ್ತೇನೆ. ಅದಕ್ಕಾಗಿ ಆ ಮಗು ಹೇಳ್ತಾ ಇದೆ, ಏನು ಹೇಳ್ತಾ ಇದೆ? ಬೆಟ್ ಅಟ್ಟ ಮನುಷ್ಯ ಕಟ್ಟಿರುತ್ತಾನೆ. ಅಟ್ಟ ಅಟ್ಟ ಇದನ್ನು ಯಾರು ನಿರ್ಮಿಸಿದ್ದಾರೆ? ಇದನ್ನು ನಿರ್ಮಿಸಿದವರು ನಾವು. ಅಟ್ಟವನ್ನು, ಮಹಡಿಯನ್ನು ನಿರ್ಮಿಸಿದವರು ಮನುಷ್ಯರು. ಇದು ನಾವು ನಿರ್ಮಿಸಿದಂಥ ಒಂದು ಮಹಡಿ. ಆದರೆ ಬೆಟ್ಟ ಅದು ಮನುಷ್ಯ ನಿರ್ಮಿತವಲ್ಲ, ಬೆಟ್ಟ ಅವನಿಂದ ನಿರ್ಮಿತವಲ್ಲ. ದೊಡ್ಡ ದೊಡ್ಡ ಪರ್ವತಗಳು, ಈಗ ಹಿಮಾಲಯ ಪರ್ವತ, ಪಶ್ಚಿಮ ಘಟ್ಟಗಳು, ಹೌದಲ್ಲ, ಇವೆಲ್ಲ ಏನು? ಇವು ಮಾನವ ಮಾನವ ನಿರ್ಮಿತ ಬೆಟ್ಟಗಳೆಲ್ಲ. ಇವೆಲ್ಲ ಹೇಗಾಗಿವೆ? ಇವು ಪ್ರಕೃತಿ ನಿರ್ಮಿತ, ಇವು ದೈವ ನಿರ್ಮಿತ. ಇವೆಲ್ಲ ದೇವ ನಿರ್ಮಿತ, ಸೃಷ್ಟಿಕರ್ತ ನಿರ್ಮಿಸಿದಂಥ ಬೆಟ್ಟಗಳು.
ಇದು ಅವನಿಂದ ನಿರ್ಮಿತವಲ್ಲ, ಮನುಷ್ಯನಿಂದ ನಿರ್ಮಿತವಲ್ಲ. ಅದಕ್ಕೆ ಅಟ್ಟ ನೋಡದೆ, ಮಾನವ ನಿರ್ಮಿತ ಈ ಮಹಡಿಯನ್ನು ನೋಡದೆ, ಆ ಸೃಷ್ಟಿಕರ್ತ ನಿರ್ಮಿತ ಆ ಬೆಟ್ಟವನ್ನು ಹತ್ತಿಯೇ ತೀರುತ್ತೇನೆ, ಮೇಲೇರಿ ನಿಲ್ಲುತ್ತೇನೆ. ಆ ದೇವರು ನಿರ್ಮಿಸಿದ, ಸೃಷ್ಟಿಕರ್ತ ನಿರ್ಮಿಸಿದಂಥ ಆ ಬೆಟ್ಟವನ್ನು ಹತ್ತಿ ಮೇಲೇರಿ ನಿಂತು ನನ್ನ ಗುರಿ ಸಾಧನೆ ಮಾಡುತ್ತೇನೆಂದು ಆ ಮಗುವಲ್ಲಿ ತನ್ನ ದೃಢ ಸಂಕಲ್ಪವನ್ನು ಅಜ್ಜನಿಗೆ ವ್ಯಕ್ತಪಡಿಸುತ್ತದೆ. ಹೀಗೆ ಶೋಷಣೆಗೊಳಗಾದಂಥ ಜನರು ತಮ್ಮ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳದೆ, ಧೈರ್ಯವನ್ನು ಕಳೆದುಕೊಳ್ಳದೆ ತಮ್ಮ ಗುರಿ ಸಾಧನೆಗಾಗಿ ಮುನ್ನುಗ್ಗುತ್ತಾರೆ. ಯಾವುದೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಸಮಾಜದ ಏನು ಸಂಪ್ರದಾಯಗಳನ್ನು ಕೂಡ ಧಿಕ್ಕರಿಸಿ ತಾವು ಛಲದಿಂದ ಮುನ್ನುಗ್ಗಿ ತಮ್ಮ ಆಸೆ ಆಕಾಂಕ್ಷೆ ಸಮಾಜದಲ್ಲಿ ತಮ್ಮ ಸ್ಥಾನಮಾನಗಳನ್ನು ನೆಲೆಯೂರಿ ನಿಲ್ಲುವಂತೆ ಮಾಡುತ್ತಾರೆ. ನೆಲೆಯೂರಿ ನಿಲ್ಲುವಂಥ ಒಂದು ಸಂಕಲ್ಪವನ್ನು ಅವರು ಹೊಂದುತ್ತಾರೆ ಎಂದು ಕವಿ ಈ ಕವಿತೆಯ ಮುಖಾಂತರ ವ್ಯಕ್ತಪಡಿಸುತ್ತಾರೆ. ಇನ್ನು ಈ ಕವಿತೆಯನ್ನು ಎರಡು ಮೂರು ಸಲ ಸರಿಯಾಗಿ ಓದಿಕೊಂಡು ಅಲ್ಲಿ ಕೊಟ್ಟಿರುವಂಥ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಹಾಗೂ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳಿಗೆ, ಹಾಗೆ ಸಂದರ್ಭದೊಡನೆ ವಿವರ, ಹಾಗೆ ಭಾಷಾಭ್ಯಾಸದ ಕೆಲವು ಪ್ರಶ್ನೆಗಳಿಗೆ ಉತ್ತ ನಿಮ್ಮ ಫೇರ್ಬುಕ್ನಲ್ಲಿ ಉತ್ತರಿಸಬೇಕು. ನೋಡಿ, ಭಾಷಾಭ್ಯಾಸದ ಕೆಲವು ಪ್ರಶ್ನೆಗಳು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೇ ಪದ ಏನು? ಬೇಡ. ಬೇಡ ಇದರ ವಿರುದ್ಧಾರ್ಥಕ ಪದ ಬೇಡ. ಅದರ ವಿರುದ್ಧಾರ್ಥಕ ಬೇಕು. ಬೇಡ ಎನ್ನುವಂಥ ಪದದ ವಿರುದ್ಧಾರ್ಥಕ ಬೇಕು. ಇನ್ನು ನುನುಪು. ನುನುಪು ಅಂದರೆ ಏನು? ನಯವಾದ. ಹೌದಲ್ಲ? ನುನುಪು ಅಂದರೆ ಏನು? ನಯವಾದ. ಅದರ ವಿರುದ್ಧಾರ್ಥಕ ನುನುಪು. ಇದರ ವಿರುದ್ಧಾರ್ಥಕ ಒರಟ, ಒರಟು. ಆಮೇಲೆ ಬೀಳಿಸು. ಬೀಳಿಸು ಇದರ ವಿರುದ್ಧಾರ್ಥಕ ಪದ ಎಬ್ಬಿಸು. ಇನ್ನು ದೂರ, ಇದು ದೂರ ಇದರ ವಿರುದ್ಧಾರ್ಥಕ ಸಮೀಪ. ಆಮೇಲೆ ಹತ್ತು, ಹತ್ತುವುದು ಮೇಲಕ್ಕೆ ಹತ್ತುವುದು, ಅದರ ವಿರುದ್ಧಾರ್ಥಕ ಇಳಿಯುವುದು. ಹತ್ತು ಇಳಿ. ಆಮೇಲೆ ನಾನಾರ್ಥ ಪದಗಳು. ಹತ್ತು, ಹತ್ತು ನೇಪ ಮೇಲೆ ಇರುವುದು, ಬೆಟ್ಟವನ್ನು ಹತ್ತುವುದು, ಮೇಲಕ್ಕೆ ಏರುವುದು. ಇನ್ನೊಂದು ಅರ್ಥ ಏನು ಹೇಳಿ? ಹತ್ತು ಸಂಖ್ಯೆ ಹತ್ತು.
ಬೇಡ, ಬೇಡ ಒಂದರ್ಥದಲ್ಲಿ ನನಗೆ ಸಾಕು ಅಥವಾ ನನಗೆ ಬೇಡ. ಆದರೆ ಇನ್ನೊಂದು ಅರ್ಥ ಏನು? ಬೇಡ ಅಂದರೆ ಸಾಕು. ಬೇಡ ಇನ್ನೊಂದು ಅರ್ಥ ಏನು? ಬೇಟೆಗಾರ. ಏನು ವಿಶೇಷ ಅರ್ಥಗಳು ಅದೇ ಅರ್ಥ ಬರುವಂಥ ವಾಕ್ಯ ರಚಿಸುವುದು. ಅಟ್ಟ ಹತ್ತಿಸು, ಅತಿಯಾಗಿ ಹೊಗಳು. ಆಮೇಲೆ ದೂರದ ಬೆಟ್ಟ ಕೈಗೆ ಸಿಗದ. ಆಮೇಲೆ ಬೀಳಿಸು, ಏನು ಸೋಲಿಸು. ಮೇಲೇರಿ ನಿಲ್ಲು, ಬಲಿಷ್ಠನಾಗು. ಇಲ್ಲೇನು ಮಾಡಬೇಕು? ವಿಶೇಷ ಅರ್ಥವನ್ನು ಗಮನಿಸಿ ಅದೇ ಅರ್ಥ ಬರುವಂತೆ ವಾಕ್ಯಗಳನ್ನು ರಚಿಸಬೇಕು. ಅತಿಯಾಗಿ ಹೊಗಳು, ನೋಡಿ, ಅಟ್ಟ ಹತ್ತಿಸೋದನಪ್ಪ ಅತಿಯಾಗಿ ಹೊಗಳುವುದು, ಗೊತ್ತಿಲ್ಲ, ಅದು ಅತಿಯಾಗಿ ಹೊಗಳೋಕೆ ಅಂತಾರೆ ಅಟ್ಟ ಹತ್ತಿಸುವುದು. ಏನಪ್ಪ ಅವನನ್ನು ಮೇಲಕ್ಕೆತ್ತಿ ಹಿಡಿಯುವುದು, ಮಾತನಾಡುವುದು. ಆಮೇಲೆ ದೂರದ ಬೆಟ್ಟ ಕೈಗೆ ಸಿಗಲಾರದ. ಬೀಳಿಸು, ಸೋಲಿಸು. ಮೇಲೇರಿ ನಿಲ್ಲು, ಏನಪ್ಪ ಬಲಿಷ್ಠನಾಗಿ ನಿಲ್ಲುವುದು ಅಥವಾ ಬಲಿಷ್ಠನಾಗುವುದು. ಹೀಗೆ ಇದೇ ಅರ್ಥ ಬರುವಂಥ ಕೆಲವು ವಾಕ್ಯಗಳನ್ನು ರಚನೆ ಮಾಡಿ ಬರುವುದು. ಇನ್ನು ಕಲ್ಲು ಮುಳ್ಳು, ಕಲ್ಲು ಮುಳ್ಳು ಇಂತಹ ಐದು ಜೋಡಿ ಪದಗಳನ್ನು ಬರೆಯಿರಿ. ಕಲ್ಲು ಮುಳ್ಳು ಇದೇನಿದು ಜೋಡಿ ಪದ. ಹಾಗೆ ಆಟ ಪಾಠ, ಕ್ರಿಮಿಕೀಟ, ಮನೆ ಮಠ, ಆಳು ಗೀಳು ಇಂಥ ಐದು ಪದಗಳನ್ನು ಬರೆಯಬೇಕು. ಧನ್ಯವಾದಗಳು.